Hi, hello, ನಮಸ್ಕಾರ, welcome back to Taraumesh vlogs. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಕಜ್ಜಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಅಕ್ಕಿನ ಎರಡು ದಿನ ನೆನೆಸಿಟ್ಕೊಂಡು ಹಾಗೆ ನೆರಳಲ್ಲಿ ಒಣಗಿಸ್ಕೊಂಡು ಈಗ ಪುಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ಸ್ವಲ್ಪ ಕೊಬ್ಬರಿ, ಏಲಕ್ಕಿ ಸಹ ಹಾಕ್ಕೊಂಡು ರುಬ್ಕೊಂಡು ಸಾಣಿಸಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಕಜ್ಜಾಯ ಮಾಡೋದಾದ್ರೆ ಈ ರೀತಿ ಮಾಡಿ. ಹಾಗೆ ಬೆಲ್ಲದ ಪಾಕ ಕೂಡ ರೆಡಿ. ಆಲ್ಮೋಸ್ಟ್ ಎಲ್ಲರೂ ಕಜ್ಜಾಯನ ದೀಪಾವಳಿ ಸ್ಪೆಷಲ್ ಅಂತ ಮಾಡ್ತಾರೆ. ಹೀಗೆ ದೀಪಾವಳಿ ಮುಗೀತು, ಈಗ ಕಜ್ಜಾಯ ಮಾಡ್ತಾರೆ ಅಂತ ಅನ್ಕೋಬಹುದು ನೀವು. ಕಜ್ಜಾಯ ಯಾಕೆ ಅಂದ್ರೆ ನಮ್ಮ ಮನೇಲಿ ಯಾಕೋ ಕಜ್ಜಾಯ ಮಾಡು ಅಂತ ಅಂದ್ರು. ಸೊ ಹಾಗಾಗಿ ನಾನು ಫ್ರೀ ಇದ್ನಲ್ಲ, ಹಾಗಾಗಿ ಕಜ್ಜಾಯ ಮಾಡೋಣ ಅಂತ ಅನ್ಕೊಂಡೆ. ಸೊ ಇವತ್ತು ಕಜ್ಜಾಯ ಸ್ಪೆಷಲ್. ಕಜ್ಜಾಯ ಮಾಡಿಬಿಟ್ಟು ಹಾಗೆ ಹೊರಗಡೆ ಸ್ವಲ್ಪ ಹೋಗೋದಿದೆ. ಸೊ ಕಜ್ಜಾಯ ಮಾಡಿಟ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಈಗ ಪಾಕ ರೆಡಿಯಾಗಿದೆ. ಸೊ ಇದ್ರ ಜೊತೆ ಅಕ್ಕಿ ಹಿಟ್ಟನ್ನ ಲೋ ಫ್ಲೇಮಲ್ಲಿ ಹಾಕಿ ಕಜ್ಜಾಯಕ್ಕೆಲ್ಲ ರೆಡಿಯಾಗಿದೆ. ಸೊ ಇವಾಗ ಹ್ಞೂ ಆಯ್ತು. ಆ್ಯಕ್ಚುಲಿ ಕಜ್ಜಾಯ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೇಗೆ ಬರುತ್ತೋ ಗೊತ್ತಿಲ್ಲ. ಟೇಸ್ಟ್ ಏನೋ ಚೆನ್ನಾಗಿದೆ, ಬಟ್ ಶೇಪ್ ಲೆಸ್ ಅನ್ನಿಸ್ತಿದೆ ಇದು. ಟ್ರೈ ಮಾಡೋಣ ನಾನು ಒಂದ್ಸರಿ ಕಜ್ಜಾಯನ ಅಂತ ಇವತ್ತು ಕಜ್ಜಾಯ ಮಾಡ್ತಾ ಇದ್ದೀನಿ. ಏನು ಸಿಸ್ಟರ್ ಕಜ್ಜಾಯ ಈ ಥರ ಮಾಡಿಬಿಟ್ಟಿರಾ ಅಂತ ಅನ್ಬೇಡ್ರಿ. ಸ್ವಲ್ಪ
ಸೊ ಕಜ್ಜಾಯ ಈ ರೀತಿಯಾಗಿದೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಬಟ್ ಶೇಪ್ ಇನ್ನೂ ಚೆನ್ನಾಗಿ ಆಗಬೇಕಾಯಿತು ಅಂತ ಅಂದ್ಕೊಂಡೆ. ಸೊ ಫಸ್ಟ್ ಟೈಮ್ ಅಲ್ವಾ, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನಾನು ಮಷಿನ್ನ ತಗೊಳ್ಳೋದಕ್ಕೆ ಹೊರಟಿದ್ದೀನಿ. ಏನು ಮಷಿನ್ ಅಂತ ಯೋಚನೆ ಮಾಡ್ತಾ ಇರ್ಬೋದು, ಜಾಕ್ ಮಷಿನ್. ನನಗೆ ತುಂಬಾ ಇಷ್ಟ ಇತ್ತು ಜಾಕ್ ಮಷಿನ್ನ ತೊಗೋಬೇಕು ಅಂತಂದು. ಎಲೆಕ್ಟ್ರಿಕಲ್ ಮಷಿನ್ ಆದರೆ ಈಸಿಯಾಗಿರುತ್ತೆ ಹಾಗಾಗಿ. ಸೊ ಮುಂಚೆನೇ ನಾನು ಸೆಲೆಕ್ಟ್ ಮಾಡಿ ಬಂದಿದ್ದೆ ಒನ್ ವೀಕ್ ಬ್ಯಾಕು. ಇವತ್ತು ಫಿಟ್ ಮಾಡಿಸ್ಕೊಂಡು ಅಮೌಂಟ್ ಕೊಟ್ಟು ತರೋದೇನೆ. ಆಲ್ರೆಡಿ ಕತ್ಲಾಗಿದೆ. ಸೊ ಇದನ್ನೆಲ್ಲ ಫಿಟ್ ಮಾಡಿಸ್ಕೊಂಡು ಆಟೋದಲ್ಲಿ ತಗೊಂಡೋಗೋಣ ಅಂತ ಅಂದ್ಕೊಂಡ್ವಿ.
ಕೊನೆಗೂ ನಮ್ಮ ಮನೆಗೆ ಜಾಕ್ ಮಷಿನ್ನ ತಂದಾಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಹಾಗೆ ಇದು ಪ್ರತಿಯೊಬ್ಬ ಟೈಲರ್ಗೂ ಕನಸಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ನಮ್ಮ ಮನೆಗೆ ಪೂಜೆ ಮಾಡಿಬಿಟ್ಟು ಈವ್ನಿಂಗ್ ಆಗಿತ್ತು, ದೇವ್ರ ದೀಪ ಹಚ್ಚಿ ಹಾಗೆ ಮಷಿನ್ಗೂ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವರು ಅದಕ್ಕೆ ಅಲಂಕಾರ ಮಾಡಿ ಹಾಗೆ ಬರುವಾಗ ಒಂದು ಸ್ವೀಟ್ ಬಾಕ್ಸ್ನ ತಂದಿದ್ವಿ, ಅದನ್ನು ನೈವೇದ್ಯಕ್ಕಿಟ್ಟು ಸೊ ಪೂಜೆ ಮಾಡ್ತಾಯಿದ್ದೀವಿ.
ಇಲ್ಲಿ ಇಟ್ಟಿಲ್ಲಪ್ಪ.
ನಾನು ಯಾವುದೇ ರೀತಿ ಟೈಲರಿಂಗ್ ಕ್ಲಾಸ್ ಅಂತೂ ಹೋಗಿಲ್ಲ, ಆನ್ಲೈನ್ ಕ್ಲಾಸ್ನ ತೊಗೊಂಡಿದ್ದೀನಿ. ಈಗ ನಾನು ನನ್ನ ಡ್ರೆಸ್ನ ನಾನೇ ಸ್ಟಿಚ್ ಮಾಡ್ಕೊಳ್ಳೋಷ್ಟು ಕಲ್ತಿದ್ದೀನಿ. ಇನ್ನು ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕಲ್ತಿಲ್ಲ. ಆದಷ್ಟು ನಾನು ಕಲ್ತ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.